ಇ ಎಸ್ I ಇದೆ, ಪಿ ಎಫ್ ಇದೆ, ಆ, ಎಲ್ಲ ವ್ಯವಸ್ಥೆ ಮಾಡಿದ್ದಾರೆ. ಅದನ್ನ
ಕಾರ್ಮಿಕರು ತಮ್ಮ ಕುಲಕಸಬನ್ನ ಉಳಿಸುವುದರ ಜೊತೆಗೆ ಮಕ್ಕಳನ್ನ ಶೈಕ್ಷಣಿಕವಾಗಿ ಶ್ರೀಮಂತಗೊಳಿಸಬೇಕು. ದೇಶದ ಆರ್ಥಿಕ ಅಭಿವೃದ್ಧಿಯಲ್ಲಿ ಪ್ರಮುಖ ಪಾತ್ರವನ್ನ ವಹಿಸುತ್ತಿರುವ ಕಾರ್ಮಿಕರು ತಮ್ಮ ಕುಲಕಸಬನ್ನ ಉಳಿಸುವುದರ ಜೊತೆಗೆ ಮಕ್ಕಳನ್ನ ಶೈಕ್ಷಣಿಕವಾಗಿ ಶ್ರೀಮಂತಗೊಳಿಸಬೇಕು ಎಂದು ಜೆಎಂಎಫ್ಸಿ ಮತ್ತು ಸಿವಿಲ್ ನ್ಯಾಯಾಧೀಶ ಡಿಕೆ ಮಂಜುನಾಥಾಚಾರಿ ತಿಳಿಸಿದ್ದಾರೆ. ನಾನು ಇಂದು ನ್ಯಾಯಾಧೀಶನಾಗಿದ್ದರೂ ಕಾರ್ಮಿಕನ ಮಗ ಎಂಬ ಹೆಮ್ಮೆ ನನ್ನಲ್ಲಿದೆ. ನನ್ನ ತಂದೆ ಮರಗೆಲಸದ ಕಾರ್ಮಿಕರಾಗಿದ್ದರು. ಅವರ ಜೊತೆಗೆ ಮತ್ತಿತರ ಕಡೆ ಮರಕೆಲಸ ಮಾಡಿರುವ ಅನುಭವವೂ ಇದೆ. ನನ್ನ ತಂದೆ ಕುಲಕಸುಬಿನ ಜೊತೆಯಲ್ಲಿ ನನಗೆ ಉತ್ತಮ ಶಿಕ್ಷಣವನ್ನ ಕೊಡಿಸಿದ ಕಾರಣ ಇಂದು ನ್ಯಾಯಾಧೀಶನಾಗಿ ನಿಮ್ಮ ಮುಂದೆ ಇದ್ದೀನಿ. ನಿಮ್ಮ ಶ್ರಮ ಎಷ್ಟೇ ಇದ್ದರೂ ನಿಮ್ಮ ಮಕ್ಕಳಿಗೆ ಉತ್ತಮ ಶಿಕ್ಷಣವನ್ನ ಕೊಡಿಸಿ ಸರ್ಕಾರದಿಂದ ಸಿಗುವಂತಹ ಸೌಲಭ್ಯಗಳನ್ನ ಪಡೆದುಕೊಳ್ಳಲು ಮುಂದಾಗಬೇಕಾಗಿದೆ ಎಂದು ಹೇಳಿದ್ದಾರೆ. ಹಿರಿಯ ವಕೀಲ ಆರ್ ಜಯಪ್ಪ ಮಾತನಾಡಿ, ಕಾರ್ಮಿಕರಿಲ್ಲದ ಜಗತ್ತನ್ನ ಊಹಿಸಿಕೊಳ್ಳಲು ಸಾಧ್ಯವಿಲ್ಲ. ಯಾವುದೇ ಒಂದು ದೇಶದ ಅಭಿವೃದ್ಧಿ ಮತ್ತು ಆರ್ಥಿಕತೆಯಲ್ಲಿ ಕಾರ್ಮಿಕರ ಪಾತ್ರ ಬಹುಮುಖ್ಯವಾದದ್ದು ಎಂದರು. ಈ ಸಂದರ್ಭದಲ್ಲಿ ಪಟ್ಟಣದ ಮುಖ್ಯ ರಸ್ತೆಯಲ್ಲಿ ಕಾರ್ಮಿಕರ ಒಕ್ಕೂಟದ ವತಿಯಿಂದ ಮೆರವಣಿಗೆಯನ್ನ ನಡೆಸಲಾಯಿತು. ಈ ಕಾರ್ಯಕ್ರಮದಲ್ಲಿ ವಕೀಲರಾದ ಪ್ರಸನ್ನ, ನಾಗಭೂಷಣ, ಭಾಗ್ಯನಗರ ಕಟ್ಟಡ ಕಾರ್ಮಿಕರ ಒಕ್ಕೂಟದ ಅಧ್ಯಕ್ಷ ಶಿವಶಂಕರ್, ಉಪಾಧ್ಯಕ್ಷ ಚಿನ್ನಪ್ಪಯ್ಯ, ಕಾರ್ಯದರ್ಶಿ ವಿಶ್ವನಾಥ್, ಪದಾಧಿಕಾರಿಗಳಾದ ಮೋಹನ್, ಚಲಪತಿ, ಕಾಜಾಫಿರ್, ಮಂಜುನಾಥ್, ಭಾಷಾ, ಮೂರ್ತಿ, ಬಶೀರ್, ಸುಭಾನ್ ಸಾಬ್ ಮತ್ತು ಮತ್ತಿತರರು ಇದ್ದರು. ವರದಿ ಗೋಪಾಲರೆಡ್ಡಿ, Nandi TV, Bagepalli.
E S I ಇದೆ, ಪಿ ಎಫ್ ಇದೆ, ಆ, ಎಲ್ಲ ವ್ಯವಸ್ಥೆ ಮಾಡಿದ್ದಾರೆ. ಅದನ್ನ ಬಳಸ್ಕೊಳ್ಳುವಂಥದ್ದು ನಿಮ್ಮ ಒಂದು ಜವಾಬ್ದಾರಿ. ಮತ್ತೆ ಮನೆಗೂ ಕೂಡ ಆರೋಗ್ಯಪೂರ್ಣವಾಗಿ ಒಳ್ಳೆಯ ವಿಚಾರಗಳನ್ನ ತೆಗೆದುಕೊಂಡು ಹೋಗ್ಬೇಕಾಗ್ತದೆ. ನೀವು ದುಡಿದಂಥ ಹಣವನ್ನ ಯಾವುದೋ ಒಂದು ಚೀಟಿ ಅಲ್ಲಿ ಇಲ್ಲಿ ಕಟ್ಟಿ ಮೋಸ ಹೋಗೋದನ್ನ ಸ್ವಲ್ಪ ತಪ್ಪಿಸ್ಕೊಳ್ಳಿ. ಆಸೆ ಪಡಕ್ ಹೋಗ್ಬೇಡಿ. ಇವತ್ತು ನಮ್ಮ ಹತ್ರ ನೂರು ರೂಪಾಯಿ ಇದ್ರೆ ನಾಳೆ ದಿನ ಅದು ಇನ್ನೂರು ರೂಪಾಯಿ ಆಗೋದಿಲ್ಲ, ಅದು ನೂರು ರೂಪಾಯಿಯೇ ಇರ್ತದೆ. ಯಾರೋ ಒಂದು ಹೇಳ್ತಾರೆ ಇನ್ನೂರು ರೂಪಾಯಿ ಮಾಡ್ಕೊಡ್ತೀನಿ, ಮುನ್ನೂರು ರೂಪಾಯಿ ಮಾಡ್ಕೊಡ್ತೀನಿ ಅಂತ ಆಸೆ ಪಟ್ಟು ಕಷ್ಟಪಟ್ಟು ದುಡ್ದಿರೋ ಹಣನ ಯಾವುದೋ ಚೀಟಿಗೆ ಹಾಕಿ ಆ, ಮೋಸ ಹೋಗ್ಬೇಡಿ. ನಿಮ್ಮ ಹತ್ರ ನೂರು ರೂಪಾಯಿ ಇದೆಯಾ, ನೂರು ರೂಪಾಯಿನೇ ಜೀವನ ಮಾಡಿ. ಅಥವಾ ಯಾರೋ ಒಬ್ಬರು ಗೆಳೆಯರಿಗೆ ಏನಾದ್ರು ಕಷ್ಟ ಇತ್ತಾ, ಫ್ರೀಯಾಗಿ ಹಣ ಕೊಡಿ. ಸಾಲವಾಗಿ ಹಣ ಕೊಟ್ಟು ಅವ್ರನ್ನ ಕೇಳಿ, ಅವರಿಂದ ಇನ್ನೊಂದು ಮಾತು ಕೇಳಿ ಜಗಳ ಮಾಡಿಕೊಂಡು ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಆಗಿ ಕೋರ್ಟ್ ಹತ್ರ ಬಂದು ನಿಂತ್ಕೊಳ್ಳೋ ಸಾಹಸ ಮಾಡಕ್ ಹೋಗ್ಬೇಡಿ. ಹತ್ತು ಸಾವಿರ ರೂಪಾಯಿ ಯಾರಾದ್ರು ಕೇಳ್ತಾರ ಸಾಲನ, ಒಂದು ಸಾವಿರ ರೂಪಾಯಿ ಫ್ರೀಯಾಗಿ ಕೊಟ್ಬಿಡಿ ಅವ್ರಿಗೆ. ನೋಡಪ್ಪ, ಒಂದು ಸಾವಿರ ರೂಪಾಯಿ ನಿನ್ಗೆ ಉಚಿತವಾಗಿ ಕೊಡ್ತಿದ್ದೀನಿ, ಇದು ನನಗೆ ವಾಪಸ್ ಕೊಡ್ಬೇಡ, ಆ ಗೆಳೆಯನಾಗಿ ನಿನಗೆ ಕೊಡ್ತಿದ್ದೀನಪ್ಪ ಅಂತ ಪ್ರೀತಿಯಿಂದ ಕೊಟ್ಬಿಡಿ. ನೀವು ಹತ್ತು ಸಾವಿರ ರೂಪಾಯಿ ಕೊಟ್ರೆ ಏನಾಗುತ್ತೆ, ಹತ್ತು ಹತ್ತು ಸಾವಿರ ರೂಪಾಯಿ ನಿಮಗೆ ವಾಪಸ್ ಬರೋದಿಲ್ಲ. ಜಗಳ ಆಗ್ತದೆ, ಸ್ಟೇಷನ್ಗೆ ಹೋಗ್ಬೇಕಾಗ್ತದೆ, ಕೋರ್ಟ್ಗೆ ಬರ್ಬೇಕಾಗ್ತದೆ. ಯಾಕಂದ್ರೆ ನಾನು ಒಬ್ಬ ಕಾರ್ಮಿಕನ ಮಗನಾಗಿ ಸಮಸ್ಯೆಗಳನ್ನ ನಿಮ್ ಜೊತೆ ಮುಕ್ತವಾಗಿ ಹಂಚ್ಕೋತಾ ಇದ್ದೀನಿ. ಜೀವನದಲ್ಲಿ ಚೆನ್ನಾಗಿರ್ಬೇಕು ಅಂದ್ರೆ ಒಂದು ಸರಳತೆಯ ಪಾಠವನ್ನ ಬೆಳೆಸ್ಕೊಂಡು ಹೋಗಿ. ನೀವು ದುಡಿಮೆ ಮಾಡಿದಂತ ಹಣವನ್ನ ಆದಷ್ಟು ಬ್ಯಾಂಕ್ಗಳಲ್ಲಿ ಆ, ಇಡಿ, ಇನ್ನೆಲ್ಲೂ ಕೂಡ ಕೊಡಕ್ ಹೋಗ್ಬೇಡಿ. ಆ, ನಂಬಿಕೆ ಇರೋರಿಗೆ ಸಹಾಯ ಮಾಡಿ, ಸಾಲ ಕೊಡಬೇಡಿ ಅಂತ ಹೇಳಿ ನನ್ನ ಎರಡು ಮಾತುಗಳನ್ನ.
ನಮ್ಮ ವಕೀಲರೆಲ್ಲರೂ ಸಹ ನಿಮ್ಮ ಕಾರ್ಮಿಕ ವರ್ಗದ ನಿಮ್ಮ ಏನು ನಿಮ್ಮ ಸಂಘ ಏನಿದೆ, ನಿಮ್ಮ ಸಂಘಕ್ಕೆ ಯಾವಾಗಲೂ ನಮ್ಮ ಅಭಯ ಹಸ್ತ ಇದ್ದೇ ಇರುತ್ತದೆ. ಯಾವುದೇ ತೊಂದರೆ ಇದ್ದರೂ ಸಹ ನೀವು ಎನಿ ಟೈಮ್ ಯಾವುದೇ ಸಮಯದಲ್ಲಿ ನಮ್ಮ ಸಂಘದ ಪ್ರತಿನಿಧಿಗಳ ಜೊತೆ ನಾವು ಸಂಪರ್ಕದಲ್ಲಿದ್ದು ನಿಮ್ಗೆ ಏನೇ ತೊಂದರೆ ಬಂದರೂ ಸಹ ನಾವು ನಿಮ್ಮ ಹಿಂದೆ ಇರ್ತೀವಿ ಅಂತ ಆಶ್ವಾಸನೆ ಕೊಡ್ತಾ ಇದ್ದೀನಿ. ಅದೇ ರೀತಿ ನಮ್ಮ Bagepalli ಭಾಗ್ಯನಗರ ಕಟ್ಟಡ ಕಾರ್ಮಿಕ ಒಕ್ಕೂಟ ಇಷ್ಟು ಚೆನ್ನಾಗಿ ಒಂದು ಕಟ್ಟಡ ನಿರ್ಮಾಣ ಮಾಡಿ ನಿಮ್ಮದೇ ಆದಂಥ ಒಂದು ರೂಪುರೇಖೆಗಳನ್ನೆಲ್ಲ ರೂಪಿಸ್ಕೊಂಡು ಇಷ್ಟು ಚೆನ್ನಾಗಿ ಒಂದು ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಮಾಡಿ ಎಲ್ಲ ಇಷ್ಟು ಎಲ್ಲ ಕಷ್ಟಪಟ್ಟು ಒಂದು ಇದನ್ನ ಮಾಡಿದ್ದೀರಾ.
ಅಭಿವೃದ್ಧಿಯು, ಆರ್ಥಿಕ ಅಭಿವೃದ್ಧಿಯು ಈ ಕಾರ್ಮಿಕರ ಮೇಲೆ ಡಿಪೆಂಡ್ ಆಗಿರುತ್ತದೆ. ಅಂದರೆ ಒಂದು ಯಾವುದಾದ್ರೂ ಒಂದು ದೇಶದ ಪ್ರಗತಿ ಪಥದಲ್ಲಿ ಅಥವಾ ಅಭಿವೃದ್ಧಿಯಲ್ಲಿ ಪ್ರಮುಖ ಪಾತ್ರ ವಹಿಸ್ತಕ್ಕಂಥದ್ದು ಕಾರ್ಮಿಕರು ಇರ್ತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ನಾನು ತಿಳಿಸ್ತಾ ಇದ್ದೀನಿ. ಜೊತೆಗೆ ಈ ಕಾರ್ಮಿಕರ ದಿನವನ್ನು ಮೇ ಒಂದರಂದು ಯಾಕೆ ಆಚರಣೆ ಮಾಡ್ತಾರೆ ಅಂತಕ್ಕಂಥ ನಮ್ಮ ಸಾಹೇಬರು ಈಗಾಗಲೇ ತಿಳಿಸ್ಕೊಟ್ಟಿದ್ದಾರೆ. ಸಾವಿರದ ಎಂಟುನೂರ ಎಂಬತ್ತಾರರಲ್ಲಿ ಕಾರ್ಮಿಕರು ಪ್ರತಿಯೊಂದು ದೇಶದ ಆರ್ಥಿಕ ಪ್ರಗತಿಯಲ್ಲಿ ಮುಂಚೂಣಿಯಲ್ಲಿದ್ದಾರೆ ಅಂತಕ್ಕಂಥದ್ದನ್ನು ಸಹ ನಾನು ಈ ಸಂದರ್ಭದಲ್ಲಿ ನಾನು ತಮ್ಮೆಲ್ಲರಿಗೂ ತಿಳಿಸ್ತಾ ಇದ್ದೀನಿ. ಏನೇ ಆಗಲಿ, ಕಾರ್ಮಿಕರು ತಮಗೆಲ್ಲ ಇರ್ತಕ್ಕಂಥ ಎಲ್ಲಾ ಸವಲತ್ತುಗಳನ್ನು ಉಪಯೋಗಿಸಿಕೊಂಡು ಈ ದೇಶದ ಆರ್ಥಿಕವಾಗಿ ಮುಂದೆ ಬರಲು ಒಂದು ಬಲಿಷ್ಠ ರಾಷ್ಟ್ರವನ್ನಾಗಿ ಕಟ್ಟೋದ್ರಲ್ಲಿ ನೀವು ಸಹ ಒಂದು ಪ್ರಮುಖ ಪಾತ್ರವನ್ನು ವಹಿಸಬೇಕು ಅಂತಕ್ಕಂಥದ್ರಲ್ಲಿ ನಾನು ಈ ಸಂದರ್ಭದಲ್ಲಿ ತಮ್ಮಲ್ಲಿ ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ. ಈ ಎರಡು ಮಾತನ್ನು ನಾನು ಮಾಡಲು ಮಾಡ್ಕೊಂಡಿರ್ತಕ್ಕಂಥ ತಮ್ಮೆಲ್ಲರಿಗೂ ನಾನು ಒಂದು.
ಸಂಘದ ಪದಾಧಿಕಾರಿಗಳಿಗೆ ಅನಂತ ಅನಂತ ಧನ್ಯವಾದಗಳು. ನಮ್ಮ ನ್ಯಾಯಾಂಗ ಮತ್ತು ವಕೀಲರು, ಅಧ್ಯಕ್ಷರು ಮತ್ತು ಎಲ್ಲರೂ ಸಹ ಸನ್ಮಾನವನ್ನ. ಅದೇ ರೀತಿ ಸಂಘದ ಪದಾಧಿಕಾರಿಗಳು, ಅದೇ ರೀತಿ.